ಇವ್ರಿಗೆ ದುಡ್ಡು ಮುಟ್ಟೋವರೆಗೆ ಸ್ಯಾಲರಿ ತಗೊಳಂಗಿಲ್ಲ. ಅವ್ರು ಯಾರು? They should starve. Of course they will not, we know, but these people will starve.
ಇದರಲ್ಲಿ ತಮ್ಮತ್ತೊಂದು ಇವರು ಜಾಡ್ಮಾಲಿ ಅನ್ನೋ ಪದ ಉಪಯೋಗಿಸ್ತಾ ಇದ್ದಾರೆ.
ಅವ್ರಿಗೆ ಹೇಳ್ಬೇಕು.
ನಾನು ಹೇಳಿದೆ, ತಾವು ಒಂದು ಆರ್ಡರ್ ಮಾಡ್ಬೇಕು.
ಆಯ್ತು, ಅದನ್ನೊಂದು ಮಾಡು.
ಇದ್ರಲ್ಲೇ ನಾನೊಂದು ಪದ ಸ್ವಚ್ಛತಾ ಸಹಾಯಕ ಅಂತ ಹೇಳಿ ಒಂದು ಪದ ಹುಡುಕಿದ್ದೀನಿ.
ಕರೆಕ್ಟ್. ಒಳ್ಳೆ ಶಬ್ದಗಳನ್ನ, ಒಳ್ಳೆ ಪದಗಳನ್ನ ಬಳಕೆ ಮಾಡ್ಬೇಕು.
ಕರೆಸ್ಪಾಂಡೆನ್ಸ್ ಅಲ್ಲಿ ಅಂಶಕಾಲಿಕ ಜಾಡಮಾಲಿ ಜಾಡ, ಅದಕ್ಕೆ ತಾವು ಇದನ್ನ ಮಾಡ್ಬೇಕಾದ್ರೆ ಅದೊಂದು ಆದೇಶ ಮಾಡ್ಬಿಟ್ರೆ ಪರ್ಮನೆಂಟ್ ಆ ಹೆಸರು ಹೊಟ್ಟೋಗ್ಬಿಡ್ಬೇಕು.
ಅದನ್ನ ಮಾಡೋಣ ಅಂತ ಹೇಳಿ ಮಾಡಿಬಿಡ್ತೇವೆ ಅದು.
It's very hurting.
ಆಯ್ತು, ಅದನ್ನ ಅವ್ರಿಗೆ. That's right, you are very very right. ಇವರೆಲ್ಲ ಯಾರು? ಡೈಲಿ ವೇಜರ್ಸು, ಎಲ್ಲ ಕೆಳಗಿನ ಸ್ತರದ ಸಮಾಜದಿಂದ ಬಂದಿರ್ತಾರೆ ಅವರು.
Correct.
ಅವರ ಕಾನ್ಫಿಡೆನ್ಸ್ ಅನ್ನ ನೀವು ವಿನ್ ಮಾಡಿದ ಹೊರತು ಸರ್ಕಾರಕ್ಕೆ, ಸಂವಿಧಾನಕ್ಕೆ ಬೆಲೆ ಸಿಗಲ್ಲ. Mister Ahmed has come ಅಂದ್ರೆ maybe government is in trouble, therefore he is brought here ಅನ್ನೋ ಪ್ರಿಸಂಪ್ಷನ್ ಇದೆ ಮೋಸ್ಟ್ ಆಫ್ the judges.
Yes, much
ಗೊತ್ತಾಯ್ತಾ? ನೀವು ಇಲ್ಲಿ ಬಂದಿರಿ ಅಂದ್ರೆ ಏನೋ ಸಮಸ್ಯೆ ಮಾಡಿಕೊಂಡಾರೆ ಇವ್ರು ಗೌರ್ಮೆಂಟ್ನವರು, ಹಂಗಾಗಿ ಇವ್ರನ್ನ ಕರ್ಕೊಂಡ್ ಬಂದಾರೆ ಅನ್ನೋದು ನಮ್ಮ ಇಂಪ್ರೆಷನ್. ಅವರಿಗೆ ಗೌರವಯುತವಾಗಿ, ಮರ್ಯಾದೆಯಿಂದ ಅಂತ ನಾವು ಹೇಳಲ್ಲ, ಗೌರವಯುತವಾಗಿ ಕೋರ್ಟ್ ಆರ್ಡರ್ ಅನ್ನ ಫಾಲೋ ಮಾಡ್ತಾರೋ ಇಂಪ್ರಿಸನ್ಮೆಂಟ್ ಆರ್ಡರ್ ಮಾಡ್ಲ ಕೇಳ್ರಿ ನಿಮ್ಮವ್ರು ಯಾರಿದ್ದಾರೋ ಅವರು.
ನಾವು we will.
They are not suppose to draw salary.
Yes,
Order ಮಾಡೇವ್ ನಾವು, ಇವ್ರಿಗೆ ದುಡ್ಡು ಮುಟ್ಟೋವರೆಗೆ ಸ್ಯಾಲರಿ ತಗೊಳಂಗಿಲ್ಲ. ಅವ್ರು ಯಾರು? They should starve. Of course they will not, we know, but these people will starve. ನಿಮ್ಮ ಒಂದೇ ಪ್ರಶ್ನೆ ನಮ್ದು.
yes sir,
ನೋಡಿ, ನಾ ಹಿಂಗೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ನಿಮ್ಮ IAS, IPS, KAS, KRS ಅವೆಲ್ಲ ಇದ್ದಿದ್ರು ಅಂದ್ರೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಿದ್ರಿ ನೀವು ಆರ್ಡರ್ನ?
will do it.
ಹಾ, ಇವ್ರ ಕೆಳಗಿನ ಸ್ತರದವ್ರಿಗೆ ನೀವು ಹೆಂಗ್ ಮಾಡ್ತೀರಿ? ಏನು ಈಗ ಏನಂತ ಒಬ್ಬೆ ಮಾಡ್ತೀರಿ ಹೇಳಿ, ಏನ್ ಮಾಡ್ತೀರಿ ಅದನ್ನ ಹೇಳ್ಬಿಡಿ.
ಈಗ ತಾವು ಆದೇಶ ಮಾಡಿರೋ ರೀತಿ
ಆಗಿದೆ ಆದೇಶ, ಮತ್ ಮಾಡಲ್ಲ ನಾನು. ಆದೇಶ ಇದೆ ಅಲ್ಲಿ.
ಅವ್ರನ್ನ ಹಳೆ ಏನ್ ಸ್ಥಿತಿನಲ್ಲಿತ್ತು ಅದ್ರ ಕೆಳಗೆ ಮುಂದುವರಿಸ್ತಕ್ಕಂಥದ್ದು ಮಾಡ್ತೀವಿ.
ನಂಬರ್ 1. ನಂಬರ್ 2, ಹಳೆಯದು ಮುಂದುವರಿಸಿ ಮುಂದೆ ಮಾಡೋರು ಅವ್ರಿಗೆ.
ಅದು ರಿಟ್ ಪಿಟಿಷನ್ ಡಿಸ್ಪೋಸ್ ಆಗ್ಬೇಕು.
ಮಾಡೋಣ, ಅದೆಲ್ಲ ದುಡ್ಡು ಕೊಡ್ಬೇಕಲ್ಲ ಕೆಲಸ ಮಾಡಿಸಿದ್ಮೇಲೆ.
ಅದಾದ್ಮೇಲೆ ಈಗ ನಮ್ಮ ಇದ್ರ ಪ್ರಕಾರ ಅವ್ರಿಗೆ ಸಂಬಳ ಕೊಟ್ಕೊಂಡು ಬಂದಿದ್ವಿ.
ಎಷ್ಟು ಕೊಟ್ಟು ಬನ್ನಿ ಕೊಡಿ.
ಅದು ಕಾಂಟ್ರಾಕ್ಟ್ ಕೊಟ್ಟಿರೋ ಡೀಟೇಲ್ಸ್ ಅಲ್ಲಿ.
ಯಾಕೆ ಮೆಡಲ್ ಮಾಡ್ತಾರೆ ನಿಮ್ government? Why does it meddle with our orders?
Yes,
Why can't they hire some SLC man to advise them on language and law?
ಇದಲ್ಲ. Yes, ಅವನು ಆಗ್ಲಿ.
ನೀವೇನೀಗ ಹೇಳಿ ಎಲ್ಲ ರೆಕಾರ್ಡ್ ಆಗಿದೆ, ಬರೆದು ಕೊಟ್ಬಿಡಿ. ಏನ್ ಮಾಡ್ತೀರ ಅವರಿಗೆ ಅಂತ.
ಅವ್ರ ಕಡೆಯಿಂದ ನನ್ಗೊಂದು ಕ್ಲಾರಿಫಿಕೇಶನ್.
ಯಾರ ಕಡೆಯಿಂದ ಕ್ಲಾರಿಫಿಕೇಶನ್? ನಾವಿದೇವು ಕೇಳಿ, ನಮ್ಮನ್ನ ಕೇಳಿ, ಅವ್ರನ್ನ ಬಿಡಿ, ನಮ್ಮನ್ನ ಕೇಳಿ ಏನ್ ಕ್ಲಾರಿಫಿಕೇಶನ್ ಬೇಕು?
ಈಗ ಅದೇನ ಈಗ ಅವರು ಸರ್ವಿಸ್ ಇದರಲ್ಲಿ ಕೆಲಸ ಮಾಡ್ತಾನೆ ಇಲ್ಲ ಅಂತಂತ ಹೇಳ್ತಾ ಇದ್ದಾರೆ.
ಮಾಡ್ತಾನೆ ಇಲ್ಲ ಅಂದ್ರೆ ನೀವು ಮಾಡ್ಬೇಕು, ನೀವು ಹೇಳ್ಬೇಕು. ಕೋರ್ಟ್ ಆರ್ಡರ್ ನಿಮಗಿದೆ, ಇವರನ್ನೆಲ್ಲರನ್ನು ಕಂಟಿನ್ಯೂ ಮಾಡಿ ಅಂತ ಕೋರ್ಟ್ ಹೇಳಿದಾಗ ಆ ರೀತಿ ಮಾಡ್ಬೇಕು.
ಹೌದು ಹೌದು,
ಈ ಫಸ್ಟ್ ಫ್ಲೋರ್ ನಿಂದ ಕೆಳಗ್ ಜಂಪ್ ಮಾಡಿ ಅಂತ ಕೋರ್ಟ್ ಹೇಳ್ತು ಅಂದ್ರೆ ಜಂಪ್ ಮಾಡ್ಬೇಕು, ಇಲ್ಲ ಸ್ಟೇ ಮಾಡಿಸ್ಕೋಬೇಕಂತ.
ಪೇ ಮಾಡಿಸು.
ಇನ್ನೊಂದು ಆಲ್ಟರ್ನೇಟಿವ್ ಇಲ್ಲ ಅದರಲ್ಲಿ, ಕೋರ್ಟ್ ಆರ್ಡರ್ಸ್ ಅವು.
ಹೌದು ಹೌದು,
ಹಂಗಾಗಿ ಅವ್ರು ಏನು ಹೇಳೋ ಅಗತ್ಯನೇ ಇಲ್ಲ. ಅವ್ರಿಗೆ ಏನ್ ಆರ್ಡರ್ ಇದೆ ಅವ್ರನ್ನ ಕಂಟಿನ್ಯೂ ಮಾಡಿ. ಕಂಟಿನ್ಯೂ ಮಾಡದೇ ಇದ್ದ ಪಕ್ಷದಲ್ಲಿ ಕಂಟಿನ್ಯೂ ಮಾಡಿದೇವಿ ಅಂತ ತಿಳ್ಕೊಂಡು ನಿಮ್ ಕೋರ್ಟ್, ನಿಮ್ ಗೌರ್ಮೆಂಟ್ ಅದ ಬೊಕ್ಕಸದಿಂದ ಅವ್ರಿಗೆ ದುಡ್ಡು ಕೊಡಿ.
ಒಂದು ಸಣ್ಣ ಗೊಂದಲ ಸ್ವಾಮಿ ಇಲ್ಲ.
ಡಿಫಿಕಲ್ಟ್ ಹೇಳಿ ಹೇಳಿ.
ಅಲ್ಲಿ my submission is that ಅವ್ರು ಏನ್ ಕಾಂಟ್ರಾಕ್ಚುಯಲ್ ನಲ್ಲಿ ಕೆಲಸ ಮಾಡ್ತಾರೆ, ನಾವು ಈ ಆದೇಶದ ರೀತಿ ಹಳೆ ಅದ್ರೊಳಗೆ ತಗೊಂಡ್ಬಿಡ್ತೀವಿ.
ಹೇಳಿಲ್ಲ, ಆ ವರ್ಡ್ ಇಲ್ಲ ಅಲ್ಲಿ.
ಇಲ್ಲ, ನಾವು ತಗೊಂಡ್ಬಿಡ್ತೀವಿ, ಅದ್ರೊಳಗೆ ತಗೊಂಡ್ಬಿಟ್ಟು ಈಗ ಇಲ್ಲಿವರೆಗೆ ಕೆಲಸ ಮಾಡಿಲ್ಲ ಅಂತ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ. ಅದನ್ನ ಒಂದು ಕ್ಲಾರಿಫೈ ಮಾಡ್ಬೇಕು.
ನೀವೇ ಹೇಳಿ ಕೊಟ್ಟಿರಿ ಇಲ್ಲ ಅಂತ. ನೀವು ಕೊಟ್ಟಿದ್ರೆ ನಿಮ್ಮ ಮತಿಗೆ ಇರ್ತದೆ.
ನಾವು ಕೊಟ್ಟಿದೀವಿ, ನಾವು ಕೊಟ್ಟಿದೀವಿ ಅಂತ ಹೇಳ್ತೀವಿ.
ಎಷ್ಟು ಕೊಟ್ಟಿರಿ ಕೊಡಿ, ಎಷ್ಟು ಕೊಟ್ಟಿರಿ, ಯಾವಾಗ ಕೊಟ್ಟಿರಿ?
ಇದು ತಾನೇ ಕಂಪ್ಲೀಟ್.
ದಾಖಲಾತಿಗಳು ಲಭ್ಯ ಇರುವುದಿಲ್ಲ ಅಂತ ಬರ್ದಿದ್ದೀರಾ ಕೆಲವು ಕಡೆ ಎಲ್ಲ.
16 ಅಲ್ಲ, ಇದೆ ಸ್ಯಾಲ್ರಿ ಇದೆಯಲ್ಲ, ಇದು 16 ಜನರದ್ದು ಇದೆ, ತಿಂಗಳು ತಿಂಗಳು ಕೊಟ್ಟಿದ್ದೀವಿ.
ನಾವು ಅವ್ರಿಗೆ ಆರ್ಡರ್ ಪ್ರಕಾರ ದುಡ್ಡು ಕೊಡಿಸ್ಲಿಕ್ಕೆ ಇಷ್ಟು ನಾಲ್ಕಾರು ಸರಿ ಹಿಯರಿಂಗ್ ಮಾಡಿದ್ರೆ ಜನ ನಮ್ಮೆಲ್ಲೂ ನಂಬಿಕೆ ಈಗ ಕಳ್ಕೊಂಡಾರ, ಈಗ ಆಲ್ರೆಡಿ ಇರೋದು ಹೋಗಿಬಿಡುತ್ತದೆ.
ಇಲ್ಲ, ಇದು ಸರಿಯಾಗಿ
ಈ ಬರೇ ಮಾತಾಡ್ತಾರೆ ಇವರು, ಉಪಯೋಗ ಇಲ್ಲ ಅಂತ ಅನ್ನೋ ಇಂಪ್ರೆಷನ್ ಬರ್ತದೆ ನಮ್ಗೆ, ಅದು ಲೈಕ್ ಇಲ್ಲ.
ಇಲ್ಲ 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 ಇಲ್ಲ, ನಾವು ಆದೇಶದ ಪ್ರಕಾರ ಮಾಡ್ತೀವಿ ಸ್ವಾಮಿ.
ನಾವ್ಯಾಕೆ ತಪ್ಪು ಹಂಚ್ಕೋಬೇಕು?
ಮತ್ತೆ
ಬರ್ದು ಕೊಟ್ಬಿಡಿ, ನೀವೇನು ಮಾಡ್ತೀರಿ ಅಂತ ಬರೆದು ಕೊಡಿ, ಕೊಡಿ.
ಆಯ್ತು, ಒಂದು ಮೆಮೊ
ಪಾಸ್ ಓವರ್ ಮಾಡ್ಲಾ?
ಮಾಡಿ ಒಂದು ಒಂದು
ಮಾಡ್ಕೊಡಿ. ಏನ್ ಮಾಡ್ತೀರಿ, ನೀವೇನ್ ಮಾಡ್ತೀರಿ ಅಂತ, ಹೆಂಗ ಆದೇಶ ಪಾಲನೆ ಮಾಡ್ತೀರಿ ಅಂತ ಬರ್ದು ಕೊಡಿ. ನಿಮ್ಮ ಸೆಕ್ರೆಟರಿ ಅವ್ರಿಗೆ ಹೇಳಿ.
ಇನ್ ಬಿಟ್ವೀನ್ ಮಧ್ಯಾಹ್ನಕ್ಕೆ ತಗೊಂಡ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ತಗೊಂಡ್ಬಿಟ್ಟು
ಮಧ್ಯಾಹ್ನಕ್ಕೆ ಇದೇ ಬೆಂಚ್ ಇದೆಯಾ? ಒಂದ್ ಗಂಟೆ ಅಷ್ಟೊತ್ತಿಗೆ ಬನ್ನಿ.
ಅದೊಂದು ಮೀಟಿಂಗ್ ಎಲ್ಲ ಬಂದಿದ್ದಾರೆ.
ಆಯ್ತಾ, ನಿಮ್ದು ಮೀಟಿಂಗ್ ಇದೆಯಲ್ಲ, ಆಲ್ right, will have it tomorrow ಹಾಕ್ಬೋದಾ?
ಹೌದು, tomorrow ಆದ್ರೂ ನಾನು ಟುಮಾರೋ ಮಾಡಿ.
ಟ್ಯಾಕ್ಸ್ ಇರ್ಲಿ, ಟ್ಯಾಕ್ಸ್ ಏನ್ ನಡೀತದೆ, ಅದೇನೆಲ್ಲ ಶ್ರೀಮಂತ ಇರ್ತಾರೆ, ಈ ಬಡವ್ರದ್ದು ಹೇಳೋಣ ಮೊದ್ಲು.
ಒಂದು employees, as there is already status quo order, the respondent state is directed to continue their services by way of interim relief.
ಹಾ, they were correct.
They understand?
When they were directed to continue in service, where was the question of treating them as outsourced?
Yes, sir.
There is an order. It may be wrong order. A wrong order is nevertheless a strong order, unless you set it aside by appropriate proceeding.
Practical ಸಮಸ್ಯೆ ಆಗಿದೆ.
ಏನಾಗಿದೆ ಹೇಳಿ, ಸಮಸ್ಯೆ ಪರಿಹಾರ ಮಾಡಿಕೊಳ್ಳೋಣ ಅಂತ ಹೇಳಿ.
ಮ್ಯಾನ್ಯುವಲ್ ಆಫ್ ಕಂಟಿಂಜೆನ್ಸಿ ಎಕ್ಸ್ಪೆಂಡಿಚರ್ ಕೆಳಗೆ ಈ ದುಡ್ಡನ್ನು ಡ್ರಾ ಮಾಡ್ತಕ್ಕಂಥದ್ದು.
ನೀವು ಎಲ್ಲಿಂದ ದುಡ್ಡು ಡ್ರಾ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ. If you take blood and sweat of a man, you have to pay for that.
You will obey, Lord.
Simple. Otherwise that will be in violation of Article 23 of the Constitution. Our Constitution has enacted, Baba Sahib has enacted doctrine against beggar in Article 23.
Now what?
And those who are serving in the prison, their sentence, they cannot be made to serve without money. You have seen that.
Yes, sir.
The High Court of Gujarat versus Government of Gujarat, the famous judgment.
Yes, sir. Yes.
So even prisoners ದುಡ್ಡು ಕೊಡಬೇಕು ಕೆಲಸ ಮಾಡಿಸೋದಿದ್ರೆ. ಅಂಥದ್ದು ಫ್ರೀ ಮ್ಯಾನ್ ಅನ್ ಕೆಲಸ ಮಾಡಿಸ್ಕೊಂಡು ಕೋರ್ಟ್ ಆರ್ಡರ್ ಇದ್ರು ಕೊಡಲ್ಲ ಅಂದ್ರೆ ಏನು? ಏನು what is that they are saying?
Understanding is the humble submission. They are in this contractual service.
ಹಂಗಂತಲ್ಲ mister Ahmed, you ನಿಮ್ಮನ್ನ ಇಲ್ಲಿಗೆ ಯಾಕೆ ಕಳಿಸ್ಯಾರ ಅಂದ್ರೆ you carry great weight ಅನ್ನೋದು ಕಳಿಸ್ಯಾರ.
Yes, sir. We will obey your lordship. What? ಇಲ್ಲ, ಇಲ್ಲ.
That itself.
No, I both.
Ask them whether they want to bring money.
ನಾವು precisely let our learned petitioner advocate, their submission is that to continue them in the earlier status.
ಹಾ,
I think that is what the submission.
ಹೌದು, ಹಂಗಿದೆ. ದುಡ್ಡು ಕೊಡು, ಕಂಟಿನ್ಯೂ, ಕೋರ್ಟ್ ಆರ್ಡರ್ ಇದೆ ಅದು.
That is the order.
That is the order.
Right or wrongly court has made, other bench has made that order.
That is the order.
Yes.
So ನಾವು ನೀವು ಎಲ್ಲರೂ ಒಬೆ ಮಾಡ್ಬೇಕು ಅಲ್ವಾ?
But ಈಗ ಅದು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಅದನ್ನೊಂದು ಕ್ಲಾರಿಫೈ.
ಕೆಲಸ ಏನಂತ ಮಾಡ್ತಾ ಇದ್ದಾರೆ?
Can you interpret that?
ಹಾ,
ಈಗ ನಿಮ್ FD ಅವ್ರು ಏನೋ ಸರ್ಕ್ಯುಲರ್ ಕೊಟ್ರು, ಅದ್ರ ಪ್ರಕಾರ how you work them ಕೊಂಡ್ರ ಔಟ್ಸೋರ್ಸ್
ಇಲ್ಲ, ನಾವು ಅದು ಒಬೆ ಮಾಡ್ತೀವಿ. ತಾವ್ ಹೇಳಿರೋ ಆದೇಶ ಒಬೆ ಮಾಡ್ತೀವಿ. We will do it.
ಆಗಿಲ್ಲ ಮಿಸ್ಟರ್ ಅಹಮದ್,
ಹೆಂಗ್ ಬರ್ತದೆ?
We will do it.
ನೋಡಿ ಇದು ಆಗಿಲ್ಲ. ಯಾರು ನಿಮ್ಮ ಸೆಕ್ರೆಟರಿ ಮತ್ತೆ ಇವ್ರು ಯಾರು? We are thinking of taking stringent action. ಯಾಕೆ ಹಂಗೆ ಅಂತ ಕೋರ್ಟ್ ಆರ್ಡರ್ ಹಾಕೊಂಡು ಕೊಡಲ್ಲ ಅಂದ್ರೆ ಏನಪ್ಪ ಇದು ನಮ್ಗೆ? This is a sorry state of affair.
We will do it, Your Lordship. ನಾನು I request my learned friend.
ಎಷ್ಟೊತ್ತಿ ಮಾಡ್ಕೊಡ್ತೀರಿ ಈಗ? ಮಧ್ಯಾಹ್ನ ಕರೀಲಾ? ಕರಿ, ಪಾಸ್ ಓವರ್ ಮಾಡೋಣ.
ನಾವು ಇವತ್ತೊಂದು ಮೀಟಿಂಗ್ ಇದೆ ಸ್ವಾಮಿ, 11 ಗಂಟೆಗೆ.
ನಿಮ್
ಅದೇ ನಮ್ಮ ಟೀಚರ್ಸ್ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ತೇನೆ ನಾನು. ಇದು ಮುಗಿಸಿ ನಾನು my humble submission is that petitioner advocate ಏನ್ ಸಬ್ಮಿಟ್ ಮಾಡಿದ್ದಾರೆ, ಅವರು ಕೆಲಸ ಅವ್ರಿಗೆ ಹಣ ಕೊಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಅವರ ಒಂದು ಸಬ್ಮಿಷನ್ ಇದೆ.
ಆಯ್ತು, ಯಾವತ್ ಮಾಡ್ತೀರಿ? ನಾವು ಮತ್ತೆ ಬೇರೆ ಆರ್ಡರ್ ಮಾಡೋಣ. ಹೇಳಿ ಹೇಳಿ,
So what we have done, contractual ಇಟ್ಟಿದೀವಿ, ಅದು ಮಾಡೋದಿಲ್ಲ ನಾವು. We will take them into.
ನಮ್ಗೆ ನೀವೇನ್ ಹೇಳ್ಬೇಕು ಅಂತಿರಲ್ಲ, ಬರ್ದು ಕೊಡಿ. ಮಿಸ್ಟರ್ ಅಹಮ್ಮದ್ ಇಲ್ಲಿಗೆ ಬಂದಾರೆ ಅಂದ್ರೆ ಗೌರ್ಮೆಂಟ್ ಏನೋ ಸಮಸ್ಯೆ ಮಾಡ್ಕೊಂಡಿದೆ ಅನ್ಕೊಂಡೆ ನಾವ್ ಅನ್ಕೊಳ್ಳೋದು.
Yes. ಇಲ್ಲ,
Otherwise generally other advocates will come. When there is government is in difficulty, they will bring you here. That's good thing also.
Yes, thank you.
Anyway, but
You assist
ನಾನು ಅವ್ರ ಹತ್ರ ಸ್ವಲ್ಪ ಅಸಿಸ್ಟೆನ್ಸ್ ತಗೊಂಡ್ಬಿಡ್ತೀನಿ to make the things.
ಅವ್ರಿಗೊಂದು ಸ್ವಲ್ಪ ನೀವು ನೋಡಮ್ಮ, ಅವ್ರಿಗೇನು ಅನ್ಕೊಂಡ
Please.
assist ಏನ್ ಆಗ್ಬೇಕು ಹೇಳಿದ್ರೆ ಸ್ವಲ್ಪ.
Only confusion what he is having, if I can understand. Only one.
ಹಾಗೆ ಅನ್ಬಾರ್ದು. ಅಡ್ವೊಕೇಟ್ ಜನರಲ್ ಅಡಿಷನಲ್ ಕನ್ಫ್ಯೂಷನ್ ಅಂತೆಲ್ಲ ಹೇಳ್ಬಾರ್ದು.
Learned AG, learned additional AG.
With respondents having ಅಂತ very respectable member.
I'm sorry, learned additional AG confusion what he has got. They have taken this employees in contractual outsourcing. So he has paid some money there that he is mixing up with this daily wages. Unfortunately, my lord, this is the truth that they were used left, right and center, my lord. They have been used even SP's house also.
You have said that.
Everywhere they have been used. This is, I can't, that is the reason, my lord.
You have said that. You sit with him. Just sit under the shadow of some tree. ಇಲ್ಲೇ ಇರೋ ಮರದ ನೆರಳಲ್ಲಿ ಕುತ್ಕೊಳ್ಳಿ, ಏನ್ ಮಾಡ್ಬೋದು ಅನ್ಕೊಂಡು ಡಿಸ್ಕಷನ್ ಮಾಡ್ಕೊಂಡ್.
Yes, I will
After all, he is good friend of every advocate.
I'll assist the learned AG, I'll assist.
We have great respect for him.
I have this, please.
do it.
We may agree, may not agree on his argument is another, but he is a tall fellow, very tall member, fellow sense, tall member of the bar.
With lot of respects, with lot of respect.
Yes.
Please, my lord, oblige.
ಇದರಲ್ಲಿ ತಮ್ಮತ್ತೊಂದು ಇವರು ಜಾಡ್ಮಾಲಿ ಅನ್ನೋ ಪದ ಉಪಯೋಗಿಸ್ತಾ ಇದ್ದಾರೆ.
ಅವ್ರಿಗೆ ಹೇಳ್ಬೇಕು.
ನಾನು ಹೇಳಿದೆ, ಅದು ತಾವು ಒಂದು ಆರ್ಡರ್ ಮಾಡ್ಬೇಕು.
ಆಯ್ತು, ಅದನ್ನೊಂದು ಮಾಡು.
ಇದ್ರಲ್ಲೇ ನಾನೊಂದು ಪದ ಸ್ವಚ್ಛತಾ ಸಹಾಯಕ ಅಂತ ಹೇಳಿ ಒಂದು ಪದ ಹುಡುಕಿದ್ದೀನಿ.
ಕರೆಕ್ಟ್. ಒಳ್ಳೆ ಶಬ್ದಗಳನ್ನ, ಒಳ್ಳೆ ಪದಗಳನ್ನ ಬಳಕೆ ಮಾಡ್ಬೇಕು.
ಕರೆಸ್ಪಾಂಡೆನ್ಸ್ ಅಲ್ಲಿ ಅಂಶಕಾಲಿಕ ಜಾಡಮಾಲಿ ಜಾಡ, ಅದಕ್ಕೆ ತಾವು ಇದನ್ನ ಮಾಡ್ಬೇಕಾದ್ರೆ ಅದೊಂದು ಆದೇಶ ಮಾಡ್ಬಿಟ್ರೆ ಪರ್ಮನೆಂಟ್ ಆ ಹೆಸರು ಹೊಟ್ಟೋಗ್ಬಿಡ್ಬೇಕು.
ಅಲ್ಲಿ ಮಾಡೋಣ ಅಂತ ಹೇಳಿ ಮಾಡಿಬಿಡ್ತೇವೆ ಅದು.
It's very hurting.
ಆಯ್ತು, ಅದನ್ನ ಅವ್ರಿಗೆ that's right, you are very very right. ಬರ್ಕೊಳ್ಳಿ. The <clears throat> Learned AG has brought to our notice the terminology
Go on.
that is ಜಾಡಮಾಲಿ employed in the official records. And he assures us that he would advise the officials to drop that unpleasant word, comma, when pleasant words in substitution galore in the Kannada dictionary.
Yes.
ಈಗೋ ಕನ್ನಡ ನೋಡಿಬಿಟ್ರೆ ವೆಂಕಟ ಸುಬ್ಬಯ್ಯನವ್ರದ್ದು 10 ಶಬ್ದ ಸಿಗ್ತದೆ.
ಹೌದು. ಜಿ ಜಿ ವೆಂಕಟ ಸುಬ್ಬಯ್ಯನವ್ರದ್ದು ಪ್ರಜಾವಾಣಿ ದಿನ ಕಟ್ ಮಾಡಿ ಇಟ್ಕೊಂಡು.
That's all, that's all.
ಮತ್ತು ಹೌದು ಸರ್.
ಒಳ್ಳೆ ಶಬ್ದ ಉಪಯೋಗಿಸಿ. ಏನಂತ ಉಪಯೋಗಿಸ್ಬೇಕು?
ಸ್ವಚ್ಛತಾ ಸಹಾಯಕ ಅಂತ.
Full stop.
Correct ಆಗಿ.
ಸ್ವಚ್ಛತಾ ಸಹಾಯಕ ಆರ್ ಅರೆಕಾಲಿಕ ಸ್ವಚ್ಛತಾ ಸಹಾಯಕ appears to be R ಬೇಡ, ಅಂಡ್ ಅರೆಕಾಲಿಕ ಸ್ವಚ್ಛತಾ ಸಹಾಯಕ appear to be dignified terminology. Okay.
Much obliged.